ಡಿಜಿಟಲ್ ರೇಷನ್ ಕಾರ್ಡ್ ಅಂದ್ರೆ ಏನು? ಇದನ್ನ ಪಡೆಯಲು ಅರ್ಜಿಯನ್ನ ಸಲ್ಲಿಸುವುದು ಹೇಗೆ? ಇದರ ಪ್ರಯೋಜನ ಏನು ಎನ್ನುವುದನ್ನ ತಿಳಿದುಕೊಳ್ಳೋಣ. ಭಾರತದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿರುವ ಸರ್ಕಾರಿ ದಾಖಲೆಗಳಲ್ಲಿ ಒಂದಾಗಿರುವ ಈ ರೇಷನ್ ಕಾರ್ಡ್ ಈಗ ಸಾಮಾನ್ಯ ಪಡಿತರ ಚೀಟಿಗಿಂತ ಒಂದು ಹೆಜ್ಜೆ ಮುಂದೆ ನಿಲ್ಲುತ್ತೆ. ಈ ಹೊಸ ಡಿಜಿಟಲ್ ರೇಷನ್ ಕಾರ್ಡ್ ಅನ್ನುವಂಥದ್ದು ಹೊಸ ಡಿಜಿಟಲ್ ರೂಪವಾಗಿದೆ. ಇದು ಪ್ಲಾಸ್ಟಿಕ್ ಕಾರ್ಡ್ ಅಥವಾ ಕಾಗದದ ಪ್ರತಿಗಿಂತ ಭಿನ್ನವಾಗಿದ್ದು, ನಿಮ್ಮ ಸ್ಮಾರ್ಟ್ಫೋನ್ಗಳಲ್ಲೂ ಕೂಡ ಸಂಗ್ರಹವಾಗುವ ಒಂದು ಎಲೆಕ್ಟ್ರಾನಿಕ್ ದಾಖಲೆಯಾಗಿದೆ. ಇದರಲ್ಲಿ ಬಳಕೆದಾರರ ಮಾಹಿತಿಯನ್ನ QR code ಹಾಗೆ ಬಾರ್ಕೋಡ್ ಜೊತೆಗೆ ಸೇರಿಸಿದ್ದು, ಅಡ್ವಾನ್ಸ್ ಮತ್ತು ಹೆಚ್ಚು ಸುರಕ್ಷಿತ ಫೀಚರ್ಸ್ಗಳೊಂದಿಗೆ ಬರುತ್ತೆ. ಹಾಗಾದ್ರೆ ಸಾಮಾನ್ಯ ರೇಷನ್ ಕಾರ್ಡ್ ಮತ್ತು ಡಿಜಿಟಲ್ ರೇಷನ್ ಕಾರ್ಡ್ ನಡುವಿನ ವ್ಯತ್ಯಾಸ ಏನು? ಸಾಮಾನ್ಯ ಪಡಿತರ ಚೀಟಿಯು ಸರ್ಕಾರವು ಅರ್ಹ ಮನೆಗಳಿಗೆ ನೀಡುವ ಭೌತಿಕ ದಾಖಲೆ ಆಗಿದೆ. ಇದರ ಪ್ರಮುಖ ವ್ಯತ್ಯಾಸ ಅಂದ್ರೆ ಅವುಗಳ ಸ್ವರೂಪ ಮತ್ತು ಕಾರ್ಯನಿರ್ವಹಿಸುವ ವ್ಯವಸ್ಥೆಯಲ್ಲಿ ಡಿಜಿಟಲ್ ಕಾರ್ಡ್ಗಳನ್ನು ಆನ್ಲೈನ್ ನೆಟ್ವರ್ಕ್ ಮುಂತಾದ ರೀತಿಯಲ್ಲಿ ಮೂಲ ಸೌಕರ್ಯಗಳ ಭಾಗವಾಗಿದೆ. ಆಧುನಿಕ ಫೀಚರ್ಸ್ಗಳನ್ನು ಇದು ಸುಗಮಗೊಳಿಸುತ್ತೆ. ಆದರೆ ಸಾಮಾನ್ಯ ಕಾರ್ಡ್ಗಳು ಸಾಂಪ್ರದಾಯಿಕ ಕಾಗದದ ದಾಖಲೆಯಾಗಿದ್ದು, ಇದು ಅರಿಯುವುದು ಅಥವಾ ಹಳೆದಾಗುವುದು ಸಮಸ್ಯೆಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಕಾಗಿಲ್ಲ. ಡಿಜಿಟಲ್ ಕಾರ್ಡ್ ಇಂತಹ ಯಾವುದೇ ಚಿಂತೆ ಇರುವುದಿಲ್ಲ. ಹಾಗಾಗಿ ಡಿಜಿಟಲ್ ಕಾರ್ಡ್ ಅನ್ನ ಬಳಸುವಂಥದ್ದು ಬಹಳ ಉತ್ತಮ ಮತ್ತು ಇದನ್ನ ನಮ್ಮ ಫೋನ್ನಲ್ಲಿಯೇ ಇಡಬಹುದು. ಇನ್ನು ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ಇದು ಯೋಜನೆಯ ಭಾಗವಾಗಿದೆ. ಇದು ಹೊಸ ಡಿಜಿಟಲ್ ರೇಷನ್ ಕಾರ್ಡ್ ಕೇಂದ್ರ ಸರ್ಕಾರದ ಒಂದು ರಾಷ್ಟ್ರೀಯ ಪಡಿತರ ಚೀಟಿಯಾಗಿದೆ. ಯೋಜನೆಯ ಅಡಿಯಲ್ಲಿ ದೇಶದ ಯಾವುದೇ ರಾಜ್ಯದಲ್ಲಿರುವ ನ್ಯಾಯಬೆಲೆ ಅಂಗಡಿ ಅಥವಾ ಪಡಿತರ ಕೇಂದ್ರದಿಂದ ನೀವು ಸುಲಭವಾಗಿ ಇದನ್ನು ಪಡೆಯಬಹುದು. ಇದು ನಿಮ್ಮ ಕಾರ್ಡ್ ಸಂಖ್ಯೆ ಮತ್ತು ಆಧಾರ್ ಸಂಖ್ಯೆಯೊಂದಿಗೆ ನೇರವಾಗಿ ಜೋಡಿಸಲ್ಪಟ್ಟಿರುತ್ತೆ. ಹಾಗಾದ್ರೆ ಡಿಜಿಟಲ್ ರೇಷನ್ ಕಾರ್ಡ್ ಪ್ರಮುಖ ಪ್ರಯೋಜನ ಏನು ಅನ್ನುವುದನ್ನ ತಿಳಿದುಕೊಳ್ಳೋಣ. ಇದರ ಪ್ರಯೋಜನಗಳನ್ನು ನೋಡೋದಾದ್ರೆ ಸುರಕ್ಷತೆ ಹಾಗೆ ಸುಲಭ ಸೌಲಭ್ಯವನ್ನ ನೀಡುತ್ತೆ, ಪಾರದರ್ಶಕ ಮತ್ತು ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡುತ್ತೆ, ವಲಸೆ ಕಾರ್ಮಿಕರಿಗೂ ಕೂಡ ಇದು ಸಹಾಯವಾಗುತ್ತೆ. ಇನ್ನು ಗುರುತಿನ ಪುರಾವೆ ಅಂದ್ರೆ ಇದು ಸರ್ಕಾರಿ ಯೋಜನೆಗಳ ಲಾಭ ಪಡೆಯಲು ಮತ್ತು ಗುರುತಿನ ಪುರಾವೆಯಾಗಿ ಬಳಸಲು ಕೂಡ ಸಹಾಯವಾಗುತ್ತೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವುದಾದ್ರೆ ಹೊಸ ಡಿಜಿಟಲ್ ರೇಷನ್ ಕಾರ್ಡ್ ಪಡೆಯಲು ಮೊದಲಿಗೆ ನೀವು ನಿಮ್ಮ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಅಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ಗಾಗಿ ಅರ್ಜಿಯನ್ನು ಸಲ್ಲಿಸಿ ಅಥವಾ Apply for new ration card ಅಂತ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಆನ್ಲೈನ್ ಮೂಲಕ ಕೂಡ ಅರ್ಜಿಯನ್ನು ಭರ್ತಿ ಮಾಡಿ ನಿಮ್ಮ ವೈಯಕ್ತಿಕ ಮಾಹಿತಿ, ಕುಟುಂಬ ಸದಸ್ಯರ ಮಾಹಿತಿ ಮತ್ತು ವಿಳಾಸಗಳನ್ನು ಅಲ್ಲಿ ನಮೂದಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.